ಕಡೆಗೆ. ಹಾಂ, ನಮಸ್ಕಾರ ಬಂಧುಗಳೇ, ನಾನು ಈರಣ್ಣ ಪಾನಕೇರು, ಹಾವೇರಿ ಜಿಲ್ಲಾ ಕಾರ್ಯದರ್ಶಿ. ಅದೇ ರೀತಿ ನಾವಿಲ್ಲಿ ಶಿಗ್ಗಾಂವ್ ತಾಲೂಕು ಆಫೀಸ್ ಬಂದಿದ್ದೀವಿ. ಈಗ ಇವತ್ತಿನ ದಿವಸ ನಾವು ಲಂಚ ಮುಕ್ತ ಅಭಿಯಾನನ ಮಾಡ್ತಾ ಇದ್ದೀವಿ ಶಿಗ್ಗಾಂವದಲ್ಲಿ ತಾಲೂಕು ಆಫೀಸಲ್ಲಿ. ನಮ್ಮ ಜೊತೆಯಲ್ಲಿ ಇರೋರು ಈಗ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷ ದೇವೇಂದ್ರ ಅವರು ಇದ್ದಾರೆ, ಹಾಗೂ ಜಿಲ್ಲಾ ಮಹಿಳಾ ಘಟಕದ ಅನ್ನಪೂರ್ಣ ಮೇಡಮ್ ಅವರು ಇದ್ದಾರೆ, ಹಾಗೆ ನಮ್ಮ ಗಂಗಮ್ಮ ಅವರು ಇದ್ದಾರೆ. ಆಮೇಲೆ ನಮ್ಮ ಶಿಗ್ಗಾಂವ್ ತಾಲೂಕು ಉಪಾಧ್ಯಕ್ಷರಾದಂಥರು ಕರೆಪಣ್ಣವ್ರು ಇದ್ದಾರೆ, ಹಾಗೂ ಸುಭಾಷ್ ಅವರು ಇದ್ದಾರೆ, ಆಮೇಲೆ ಹನುಮಂತ ಗೌಡ್ರು, ಸರ್ದಾರ್ ಕೂಡ ಇದ್ದಾರೆ, ಹಾಗೂ ನಮ್ಮ ಬೆಳಗಾವಿ ಈಗ ನಮ್ಮ ಮಹಿಳಾ ನಾಯಕರು ಕೂಡ ಇದ್ದಾರೆ. ಶಿಗ್ಗಾಂವದಲ್ಲಿ ನಾವು ಈಗ ಲಂಚ ಮುಕ್ತ ಅಭಿಯಾನ ಸುಮಾರು ಜನರಿಗೆ ಈಗ ಬಡ ಮಕ್ಕಳು ರೇಷನ್ ಕಾರ್ಡು, ಆಮೇಲೆ ಬೇರೆ ಏನೋ ಪ್ರಾಬ್ಲಮ್ಗಳಿಗೆ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಸ್ವಲ್ಪ ಮುಂದೆ ಸೊ ಒಂದಷ್ಟು ಶಿಗ್ಗಾಂವದಲ್ಲಿ ಯಾರು ಅಧಿಕಾರಿಗಳು ಈಗ ರೇಷನ್ ಕಾರ್ಡಿನಲ್ಲಿ ಏನು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ಈಗ ಕೆ ಆರ್ ಎಸ್ ಪಾರ್ಟಿ ಅವರು ಬಂದಿದ್ದಾರೆ. ಈಗ ನಾವು ಈಗ ಅಧಿಕಾರಿಗಳ ನಾವು ಪ್ರಶ್ನೆ ಮಾಡುವ ಅಂತೇಳಿ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನು ಹೇಳ್ತಾ ಇದ್ದಾರೆ ಅಧಿಕಾರಿಗಳು, ಏನೇನು ಕೇಳ್ತಾರೆ ಅಂತೇಳಿ. ಈಗ ರೇಷನ್ ಕಾರ್ಡ್
Incoming voice call from Pinky News. Incoming voice call from Pinky News.
ಅದು ಒಬ್ಬರದೇ ಇದೆ ಅಂತ ಅಂತಂದ್ರೆ ಅದು ಏನಾಗಿದೆ ಸರ್? ಅದು
ಗಂಡ ಹೆಂಡತಿದ ಅರ್ಜಿ ಹಾಕಿ ಹಾಕೈತಿ.
ಅಲ್ಲಲ್ಲ, ಒಬ್ಬರ ಇದ್ದಿದ್ದು ಎಷ್ಟು ತಿಂಗಳು ಆತ್ ನೋಡಿ ಹಾಕಿದ್ರು?
ಒಬ್ರ ಮನೆ ಅದಾವ.
Incoming voice call from Munavalai Basuki.
ಒಬ್ಬರ ಇದ್ದಿದ್ದು ಎಷ್ಟು ತಿಂಗಳ ಹತ್ರ ಹಾಕಿ?
ಏನ್ರಿ ಇದೇನು ಇದೇನು ಪ್ರೊಸೀಜರ್ ಐತಿ ನೋಡಿ ಸರ್ ಇದು.
ರೇಷನ್ ಕಾರ್ಡ್ ಈಗ ಒಬ್ಬರ ಇದ್ದಿದ್ದು ಮಾಡಿಕೊಡ್ತಾನೆ ಅಂದ್ರಲ್ಲ,
ಬಸವರಾಜ ಯಾರ್ರಿ?
ಯಾರ?
ಬಸವರಾಜ ಯಾರು?
ಯಾವ ಬಸವರಾಜ? ಅವ್ರಿಲ್ಲ.
ಇಲ್ಲ ಅಂದ್ರೆ
ಹಾಂ,
Incoming voice call from Munavalai Basuki.
ಅವರಿಲ್ಲ. ಈಗ ಯಾರ ಹೆಸರಲ್ಲಿ ಐತದ ರೇಷನ್ ಕಾರ್ಡ್?
ಇದು ಅಕ್ಕಮ್ಮನ ಹೆಸರಲ್ಲಿ ಐತಿ.
ಅಕ್ಕಮ್ಮನ ಹೆಸರಲ್ಲಿ ಐತಿ.
ಅಕ್ಕಮ್ಮ ಬಸವರಾಜ್ ಎಲ್ಲಿದ್ದಾರೆ?
ಬಸವರಾಜ್ ಇಲ್ರಿ, ಕೋತಿಯಾಗೇನವ.
ಎಲ್ಲಿದ್ದಾರೆ ಅವರು? ಕೋತಿ ಆಗಿದ್ ಮಣ್ಣು ಉತ್ತರ ತಗೋತಾರ,
ಹ್ಞೂ,
Incoming voice call from Munavalai Basuki.
ಯಾವಾಗ ಆಕತ್ರಿ?
ಇಪ್ಪತ್ನಾಲ್ಕರವರೆ ಅರ್ಜಿ, ಇಪ್ಪತ್ನಾಲ್ಕರ ಅರ್ಜಿ ಇದಾವೆ.
ಹಾಂ, ಅಲ್ಲಿ ಎಷ್ಟು ತಿಂಗಳದ್ದು ಐತ್ರಿ ಅಂದೆ? ಮೂರು ತಿಂಗಳು.
ಒಂದು ವರ್ಷ ಇದ್ದಾರೆ. ನಿಮ್ಮ ಕಡೆ ಬಂದಿದ್ಯಾ?
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಹಾಂ
ನೀವು ಬಂದ್ರೆ ಲಿಸ್ಟ್ ಕೊಡ್ತೀವಿ ನಿಮಗೆ, ಲಿಸ್ಟ್ ಕಳಿಸ್ತಾರೆ ಇಷ್ಟ ಅಪ್ರೂವ್ ಮಾಡ್ರಿ ಅಂತ ಹೇಳಿ.
ಹಾಂ ಹಾಂ
ಆ ಲಿಸ್ಟ್ ಮತ್ತು ಪ್ರಕಾರ ಮಾಡಿ.
ಯಾವಾಗ ಬರ್ಬೋದು ಸರ್ ಇದು? ಎರಡು ಯಾವಾಗ ಹಾಕಿದ್ದಾರೆ ಇದು ಅರ್ಜಿನ?
ಈ ಇಪ್ಪತ್ತೈದಕ್ಕೆ ಹಾಕ್ಯಾವ್ರಿ ಇವನು ನಾಲ್ಕು ತಿಂಗಳಾಯ್ತು,
ಹಾಂ, ನಾಲ್ಕು ತಿಂಗಳು ಹಾಕಿದ್ರೆ ಇನ್ನೂ ಇದು ರಿಜೆಕ್ಟ್ ಅನ್ನೋದು ಬರೋದು ಇನ್ನೂ ಲೇಟ್ ಆಗುತ್ತಾ?
ಇನ್ನೂ ಲೇಟ್ ಆಗತ್ತೆ ರೀ. ಇಪ್ಪತ್ತ್ಮೂರು ಇಪ್ಪತ್ನಾ ಎರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮುಗಿದ್ಮೇಲೆ ಇಪ್ಪತ್ತೈದು ತೊಗೊಳ್ಳಿ.
ಸರಿ, ಎಲ್ಲ ಪೇಪರ್ಸ್ ಮತ್ತೆ ಹೊಳ್ಳಿ ನೀವು ಇವರು ಒಂದು ಎರಡು ತಿಂಗಳಿಂದ ಪೇಪರ್ಸ್ ಏನೇನು ಕೇಳಿದ್ರಿ ಅದು
ಸರಿ ಸರ್, ಇದ್ರ ಜೊತೆಗೆ ನಾವು
ತೊಗೊಂಡಿದ್ದೇವ್ರಿ. ಜಾತಿ ಇನ್ಕಮ್ ತೊಗೊಂತೀವಿ, ಆಧಾರ್ ಕಾರ್ಡ್ ತೊಗೊಂತೀವಿ, ಆದ್ರೆ ಸೀರಿಯಲ್ ಇಟ್ಟಿರ್ತೀವಿ.
ತೊಗೊಂಡಿರಿ, ನೀವೇನಂದ್ರಿ? ಹಾಂ
ಆದ್ರೆ ಅದು ಅನುಮೋದನೆ ಗೌರ್ಮೆಂಟಿಂದ ಸ್ಟಾರ್ಟ್ ಆದ ತಕ್ಷಣ ಕೊಟ್ಬಿಡ್ತೀವಿ, ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ ನಮಗೆ. ಕೊಡ್ರಿ ಅಂತ
ಅವಾಗೆಲ್ಲ ಸ್ಟಾರ್ಟ್ ಮಾಡ್ಬೋದು ಸರ್? ಒಂದ್ಸರಿ ಮಾಹಿತಿ ಇದೆ ನಿಮಗೆ?
ನೀವಾದ್ರೆ ಅಲ್ಲೇ ಗ್ರಾಮೋನ್ಯಾಗ ಕರ್ನಾಟಕವನ್ಯಾಗ ಕೇಳ್ಕೊಂತೀರಿ ಅಂತ ಹೇಳ್ರಿ.
ಹಾಂ ರೀ,
ಅವ್ರ ಫೋನ್ ನಂಬರ್ ತೊಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣ.
ಸರಿ ಸರಿ.
ಈಗ ಇದು ಸರ್ ಡಿಲೀಟ್ ಮಾಡಿದ್ದು ಇದನ್ನ ಕೊಟ್ಟಿರ್ತಲ್ಲ, ಎಷ್ಟು ದಿನ ಬೇಕು ಸರ್ ಅದನ್ನ ತೆಗಿಯಕ್ಕೆ? ಸಂತೋಷನ, ಡಿಲೀಟ್ ಮಾಡಿದ್ದು ಹೆಸರು ತೆಗಿಯಕ್ಕೆ ಎಷ್ಟು ದಿನ ಬೇಕು?
ಹಾಂ, ಏನಾಗಿದೆ ಸರ್ ಇದು?
ಬೆಳೆ ಹಾನಿ ಜ್ಯೋತಿ ಆಜು ಬಾಜು ಹೋದರು ಬಂದಾವ್ರಿ, ನಮಗೂ ಬಂದಿಲ್ಲ.
ಹಾಂ
ಇದೊಂದು ಇದೊಂದು ಇವ್ರು ಬಂದಿಲ್ಲ ಅಲ್ಲಿಂದ. ನಾನು ಕಳಿಸಿ ಕಳ್ಸಿಲ್ಲ.
ಚೆಕ್ ಮಾಡ್ಸಕ್ಕೆ ಕಳ್ಸಿದಾರೆ ನಿಮ್ಮನ್ನ?
ಅಂದ್ರೆ ಚೆಕ್ ಮಾಡಿದ್ರೆ
ಚೆಕ್ ಮಾಡ್ಯಾರ ಚಂದವ್ರು, ನಿಮ್ದೇನ ಅನಾಯಾಸ ಹಾರಿಗೈತಿ ಮ ನೋಡೋಕೆ ಹೋಗ್ರಿ ಅಂತ.
ಯಾವ್ರು
ಅದು ಸಿಗ್ಗಾಂವ್ ತಾಲೂಕು ಅಂದಲಿಗೆ ಅಂದಲಿಗೆ ಬಂದಿಲ್ಲ ಅಂತಾರೆ.
ಅಂದಲಿಗೆ
ಒಟ್ಟು ನಿಮ್ಗೆ ಹಾರಿ ಐತಿ ಅಂತಾರೆ. ಅಲ್ರಿ, ಬಾಜು ಹೊಲದವ್ರಿಗೆ ಬಂದು ನಮ್ಗೆ ಯಾಕೆ ಬರಲಿಲ್ಲ ನಿಮ್ದು, ಅದ್ಯಾಕೆ ಹರಿದ್ರಿ ತಂದು ಸರ್ವೆ ಮಾಡಕ್ಕೆ ಬಂದವ್ರದ್ದು ತಪ್ಪು ರೀ ಅಲ್ಲಿ.
ಹೌದು, ಅವ್ರು
ಸರ್ವೆ ಮಾಡಕ್ಕೆ ಒಂದು ಯಾರು ಬಂದಾರ ಅದನ್ನ ಹೇಳೋಣ ನಿಮಗೆ.
ಓಟ್ ಇರೋದು ಅವ್ರದ್ದೇ.
ಹಾಂ, ಸರ್ವೆ ಆಗೈತೆ ಸರ್. ಅದೇನು ಸರ್ವೆ ಮಾಡಕ್ಕೆ ಬಂದಾರಲ್ಲ ಅವ್ರು ತಪ್ಪು ರೀ ಅದು.
ಬೇಕಂದ್ರೆ ಬರ್ಕೊಂತಾರೆ, ಬ್ಯಾಡ ಅಂದ್ರೆ ಇಲ್ಲ.
ಅಂದ್ರೆ ಓದ್ರಿ, ಎರಡೂ ಗೊತ್ತಾಗ್ತದೆ. ಕಂಪ್ಲೀಟ್ ಓದ್ರಿ.
ಹಂಗಾರಿ ಅಜ್ಜಾರ ಅದು ಹಂಗಾರಿ ಅದ ಬೇಕಾದವ್ರಿಗೆ ಮಾಡೋದು, ಬ್ಯಾಡಂದವ್ರ ಮ್ಯಾಲ ಇಡೋದು.
ಹಾಂ, ತಹಸೀಲ್ದಾರ್ನ ಭೇಟಿ ಆಗ್ಬೇಕ್ರಿ. ಆ ಶಾಣಭ ಉತ್ತರ ಹಚ್ಚಿಲ್ಲ ಹೆಸರು ನಾಯಕಮ್ಮ ಸರ್ವೆ ಇರುತ್ತೆ. ತಹಸೀಲ್ದಾರ್ನ ಭೇಟಿ ಆಗ್ಬೇಕು, ಇಲ್ಲಾರ ಶಾಣಭೋಗ್ರನ್ನ ಭೇಟಿ ಆಗ್ಬೇಕ್ರಿ. ಶಾಣಭೋಗ್ರ ಆದ್ರೆ ಅಂತ ಕೇಳ್ರಿ.
ಸಣ್ಣೂರು ಅದಾರ.
ಈಗ ನೀವು ಕೇಳ್ಬೇಕ್ರಿ ಸರ್ ಅವ್ರನ್ನ.
ನಿಮ್ಗೆ ಯಾರು ಬರ್ತಾರೆ ಶಂಭು?
ಪ್ರಸಾದ್ ಅಕ್ಕಿ ಅಂತೇಳಿ ಪೂರ್ವದಿಗೆ ಅನುಗಳಿಗೆ ಅವರ ಅವ್ರು ಕೇಳ್ಬೇಕ್ರಿ.
ಹ್ಞೂ,
ಪ್ರಸಾದ್ ಅಕ್ಕಿ ಇಲ್ಲೇ ಇದ್ದಾರೆ ಅವ್ರು ಮೀಟಿಂಗ್
ಪಕ್ಕಮ್ಮ ಯಾರೇ
ಏನ್ರಿ,
ಅವರು ಬುಕ್ ರೀ.
ಮೇಡಮ್? I D card ಯಾರ್ದು? ನಿಮ್ದು ಒಬ್ರದಾ ಮೇಡಮ್ ಅವ್ರದ್ದೆಲ್ಲ ನಿಮ್ದು ಒಬ್ರದ್ದು. ಇನ್ನೂ ಸಾಹೇಬ್ರು ನಿಮ್ಗೆ ಕೊಟ್ಟಿಲ್ಲ ಸರ್? ತುಂಬ ಮೇಡಮ್, ಪ್ರತಿ ಸಲ ಬಂದ ನಿಮಗೆ ಹೇಳೋದಾಯ್ತು, ಬಟ್ ನೀವು ಮರ್ತಾ ಇದ್ದಾರೇನೋ ಅಥವಾ ಮುಂಚೆ ಆಗ್ತಾ
ಪ್ರತಿ ಸಲ ಬಂದಾಗ ನಾವು ಬಂದಾಗ ತೊಗೊಂತಾರೆ ಅವರು.
Work first, work first.
ಇದ್ದೇನೋ?
I D card ಹಾಕಿದ್ರೆ ಅಂತಲ್ಲ, ವರ್ಕ್ ಫಸ್ಟ್ ನಾವು ನೋಡ್ತೀವಿ.
ಹಾಂ, ವರ್ಕ್ ಮಾಡಿ ಮೇಡಮ್. ವರ್ಕ್ ಜೊತೆಗೆ ನೀವು ಯಾರನ್ನಾದ್ರು ಹೆಂಗ್ ಬಂದ್ರೆ ನಮಗೆ ಈಗ ಜನ ಮೇಡಮ್ ಅವರೆಲ್ಲ ಇದ್ದಾರೆ, ಬೇರೆ ಸಾರ್ವಜನಿಕರು ಯಾರು ಅಧಿಕಾರಿಗಳು ಯಾರು ಗೊತ್ತಾಗಲ್ಲ ಮೇಡಮ್.
ಓಕೆ ಓಕೆ,
ಅದೇ ಸರ್.
ಇಲ್ಲಿ ಯಾರು ಬಂದು ಹಂಗ ಪಬ್ಲಿಕ್ ಕುತ್ಕೊಳ್ಳಲ್ಲ.
ಹಾಂ, ಅಲ್ಲ ಗೊತ್ತಾಗ್ಬೇಕಲ್ಲ. ಇಂಥ ನಿಮ್ದು I D card ಹಾಕೊಂಡ್ರೆ ಒಂದ್ಸರಿ ನಮಗೂ ಇಂಥವ್ರು ಅನ್ನೋದು ಗೊತ್ತಾಗತ್ತೆ.
ಮೇಡಮ್ ಆಗಲ್ಲ ಅಲ್ಲಿ
ವರ್ಕ್ ಮಾಡಿ, ವರ್ಕ್ ಮಾಡೋದಕ್ಕೆ ನಾವೇನು ತೊಂದರೆ ಮಾಡ್ತಾ
ಹಂಗಂತೆ ಆಗಲ್ಲ
ಮನೆ ಅಲ್ಲ
ಇಲ್ಲ ಮೇಡಮ್.
ನಾ ಕೇಳೋದು, ಅದಕ್ಕೆ ಫಸ್ಟ್ ಎಮರ್ಜೆನ್ಸಿ ತೊಗೊಂತಾರೆ ಅವರು.
ಮೇಡಮ್, ಮನೇಲಿ ಅಲ್ಲ ಆಯಿತು, ಮನೇಲಿಂದ ಬರುವಾಗ ದೊಡ್ಡ ದೊಡ್ಡ ಬ್ಯಾಗ್ ಹಾಕೊಂಡ್ ಬರ್ತೇವಲ್ಲ, ಸ್ವಲ್ಪ.
ಏನಿಲ್ಲ ಏನಿಲ್ಲ, ಒಂದ್ಸರಿ ಕೊಡ್ತೇವೆ, ಕ್ಲೋಸ್ ಮಾಡಿದ್ವಿ ಮತ್ತೆ ಏನಿಲ್ಲ.
ಹೌದಾ? ಬರ್ರಿ.
ಶಾನೂರು ಅದಾರ ಸರ್, ಶಾನೂರು ಬಂದ ಅದಾರ.
ಶಾನ್ ಬೋಗ್ರ ಶಾನ್ ಬೋಗ್ರ ಭೇಟಿ ಆಗೋಣ ಬರ್ರಿ ಸರ.
ಹಾಂ.
ತಲಾಟಿ ಅವ್ರು ಅದಾರ ನೋಡೋಣ್ರಿ. ಸ್ವಲ್ಪ ಮಲ್ಲೂರವ್ರದ್ದು ಒಂದ್ ಸ್ವಲ್ಪ ಸಮಸ್ಯೆ ಐತ್ರಿ, ಅದೊಂಚೂರು.
ಅಲ್ಲ, ಒಂದು ಅಜ್ಜಂದು ಬರ್ಕೆ ಸರ್, ಅವ್ನ ಅಜ್ಜಂದು ಏನೋ ಬೇಸಾಲ್ ಬಂದಿಲ್ಲ ಅಂತ ಪಾಪ. ನಮ್ಮ ಪುಟ ಬಂತದು ಮಂಡಳ್ಳಿದಂತ.
ಎಲ್ಲಿದ್ದಾರೆ ಅವರು?
ನಿಮ್ಮ ಪುಟ ನಿಂತಿದ್ನಲ್ಲ, ಬಂಕಾಪುರದಾಗ ಅದಾರ, ಇದ್ರಾಗ ಅದಾರ ಅಂತಾರ ಅಂತ.
ಅವ್ರು ಯಾರೋ ಹೊರಗೆ ಕೊಟ್ಟು ಕಳ್ಸಾರಂತ್ರಿ, ಅವ್ರು ಬಂದಿಲ್ಲ ಅಂತ. ಅವರು ಬಂದ್ರೆ ಕೇಳಕ್ಕಾಕೈತಿ ಬರ್ರಿ.
ಅದು ಪಾಪ ಅಲ್ಲಿ ನಿಂತ್ಕೊಂಡು ಕೈ ಮಾಡ್ತಾ ಹತ್ತಿಸ್ಕೊಂಡು ಬಂದೆ ಅದನ್ನ.
ಎಲ್ಲಿ?
ಸದ್ಯಕ್ಕೆ ಅವು ರೇಷನ್ ಕಾರ್ಡ್ ಇದೆಲ್ಲ ಸುಮಾರದೆಲ್ಲ ಕೇಳಿದ್ದೀವಿ. ಅದೇ ರೀತಿಯಾಗಿ ಮಾಡಿಕೊಡ್ತಾರೆ ಅಂತ. ಈಗ ಸದ್ಯಕ್ಕೆ ಡಿಲೀಟ್ಗೆಲ್ಲ ಮಾಡುವ, ಆಮೇಲೆ ಸೇರ್ಪಡೆ ಆಗುವ ಸ್ವಲ್ಪ ತಡ ಮಾಡ್ತಾ ಇದೆ, ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ಒಂದು ಲೆಕ್ಕದಲ್ಲಿ ಒಂದು ಟೆನ್ ಪರ್ಸೆಂಟ್ ಅಷ್ಟು ಎಲ್ಲ ಈಗ ಕೆ ಆರ್ ಎಸ್ ಪಕ್ಷದ ಬಂದ ಮೇಲೆ ಆಫೀಸಲ್ಲಿ ಎಲ್ಲ ಒಂದು ಸ್ವಲ್ಪ ಬದಲಾವಣೆ, ಟೀ ಕಾರ್ಡ್ ಆಗಲಿ, ಆಮೇಲೆ ಮೇಂಟೆನ್ಸ್ ಆಗಲಿ, ಟೈಮಿಂಗ್ಸ್ ಮೇಂಟೆನ್ಸ್ ಆಗಲಿ, ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಟೈಮ್ ಸರಿ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ಥರವಾಗಿ ಎಲ್ಲರಿಗೂ ಕೂಡ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಇದೇ ರೀತಿ ಕೆ ಆರ್ ಎಸ್ ಪಕ್ಷಕ್ಕೆ ಎಲ್ಲ ಸಪೋರ್ಟ್ ಇರಲಿ, ತಮ್ಮದು ಎಲ್ಲ ಸಪೋರ್ಟ್ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಈ ಮಾಹಿತಿಗಳನ್ನ ಮುಗಿಸ್ತೀನಿ. ನಮಸ್ಕಾರ.